Hi friends, welcome to my channel. ನಾವಿವತ್ತು ಚಳ್ಳಕೆರೆಗೆ ಕೇವಲ 8 ಕಿಲೋಮೀಟರ್ ದೂರದಲ್ಲಿದ್ದೀವಿ. ನಿಮಗೆ ಅಲ್ಲಿ ಬೆಟ್ಟ ಗುಡ್ಡ ಕಾಣಿಸುತ್ತಲ್ಲ, ಅಲ್ಲಿ ಕಲ್ಲಿನ ಬಂಡೆ, ಅಲ್ಲಿ ನಿಮಗೆ ದಾರಿ ಇದೆ, ಅಂದರೆ ಬೈಪಾಸ್ ಇದೆ ಚಳ್ಳಕೆರೆ ಟು ಚಿತ್ರದುರ್ಗ. ಅಲ್ಲಿಂದ ಮತ್ತೆ ನಿಮಗೆ ರೋಡ್, ಸರ್ವಿಸ್ ರೋಡ್ ಇರುವಂಥದ್ದು, ಮಣ್ಣಿನ ರೋಡು. ಇಲ್ಲಿ ನಿಮಗೆ ಒಂದು ಮನೆ ಕಾಣಿಸುತ್ತೆ. ಅಲ್ಲಿ ಮನೆ ಕಾಣಿಸ್ತಾ ಇದೆಯಲ್ಲ, ಅದೇ ಸರ್ವಿಸ್ ರೋಡು. ಜೊತೆಗೆ ಇಲ್ಲಿ ಈ ಜಮೀನಿಗೆ ಅಲ್ಲಿ ನಿಂತಿದ್ದಾರಲ್ಲ ನಿಮಗೆ, ಅದು ನಕಾಶೆ ರೋಡು, ಅಂದರೆ ದಾರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ಇಲ್ಲಿ ಅಕ್ಕಪಕ್ಕದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿರಿ, ಎಷ್ಟು ಚೆನ್ನಾಗಿದೆ ತೋಟಗಳು, ಅಗ್ರಿಕಲ್ಚರ್ ಲ್ಯಾಂಡ್ಗಳು ತುಂಬ ಚೆನ್ನಾಗಿದೆ ನೋಡಿ. ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡೇ. ಈ ಜಮೀನು ಮಾತ್ರ ತೊಗರಿ ಹಾಕಿದ್ದಾರೆ. ಇದು 3 ಎಕರೆ ಕೊಡುವಂಥ ಜಮೀನು ಇದು. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಕೆಂಪು ನೆಲ. ಇನ್ನು ನೀರಿನ ವಿಚಾರಕ್ಕೆ ಬರೋದಾದರೆ ನಾನು ಮುಂಚೆಲೇ ನಿಮಗೆಲ್ಲ ತೋಟಗಳು ತೋರಿಸ್ತಾ ಇದ್ದೀನಿ. ಇಲ್ಲಿ ನೀರಿನ ಸಮಸ್ಯೆ ಯಾವುದೇ ರೀತಿ ಇಲ್ಲ, ಅಷ್ಟು ಚೆನ್ನಾಗಿದೆ. ನಿಮಗೇನು ಅಲ್ಲಿ ತೊಗರಿ ಎಲ್ಲಿವರೆಗೂ ಕಾಣಿಸುತ್ತೋ ಅಲ್ಲಿವರೆಗೂ ಇದೆ ಈ ಜಮೀನು. ಮತ್ತು ಈ ಕಡೆ ಏಕ ಅಲ್ಲೊಂದು ಸಣ್ಣದು ಗಿಡ ಕಾಣಿಸ್ತಾ ಇದೆ ನೋಡಿ, ಸೆಂಟ್ರ್ ಪಾಯಿಂಟು ನಿಮಗೆ ಅಲ್ಲಿವರೆಗೂ ಇದೆ 3 ಎಕರೆ. ಮತ್ತು ಈ ಕಡೆ ಅವರು ಅಲ್ಲಿ ನಿಂತಿರೋದ್ರಿಂದ ಹಿಡಿದು ಮತ್ತು ಈ ಕಡೆ ಈ ಬೇವಿನ ಮರದವರೆಗೂ ಇದೆ 3 ಎಕರೆ ಜಮೀನು. ತುಂಬ ಚೆನ್ನಾಗಿದೆ ಭೂಮಿ ಮಾತ್ರ. ಯಾಕೆಂದರೆ ಇಲ್ಲಿ ಸುತ್ತಲೂ ಕೂಡ ಎಲ್ಲವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ಇರುವಂಥದ್ದು. ಇದನ್ನು ನೀವು ಕೂಡ ಇದೇ ರೀತಿ ಪರಿವರ್ತನೆ ಮಾಡಿಕೊಡು. ಇನ್ನು ಟೌನ್ ಕೂಡ ಅಂದರೆ ಚಳ್ಳಕೆರೆಗೆ ಕೇವಲ 8 ಕಿಲೋಮೀಟ್ರ್ 9 ಕಿಲೋಮೀಟ್ರ್ ಇರೋದ್ರಿಂದ ತುಂಬ ನೀವು ಕೂಡ ಇದು ಈ ಭೂಮಿನ ಅಗ್ರಿಕಲ್ಚರ್ ಲ್ಯಾಂಡಾಗಿ ಬದಲಾವಣೆ ಮಾಡಿಕೊಂಡು ಫಾರಮ್ ಹೌಸು ಬೇರೆ ಯಾವ ರೀತಿ ಆದರೂ ನೀವು ತಯಾರು ಮಾಡ್ಕೋಬೋದು. ಅಷ್ಟು ಚೆನ್ನಾಗಿದೆ ಭೂಮಿ ಮಾತ್ರ. ಭೂಮಿ ಬಗ್ಗೆ ಏನು ಕಂಪ್ಲೇಂಟ್ ಇಲ್ಲ. ಮತ್ತು ಜಮೀನು ಕೂಡ ಇಲ್ಲಿ ದಾರಿಗೂ ಬೇರೆ ಇನ್ಯಾವುದಕ್ಕೂ ಸಮಸ್ಯೆನೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ಮನವಿ, ನಿಮ್ಮಲ್ಲಿ ಯಾರಾದರೂ ಜಮೀನು ಮಾರುವಂಥವರು ಯಾರಾದರೂ ಇದ್ದರೆ, ಅಂದರೆ ಸ್ನೇಹಿತರು, ಸಂಬಂಧಿಕರು, ಬಂಧು ಬಳಗ ಯಾರೇ ಇರಲಿ, ಅಂಥವರು ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗಿರುತ್ತೆ, ಅವರಿಗೆ ಕೊಡಿ. ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಜಮೀನಿಗೆ ಹೋಗಿ ವೀಡಿಯೋನ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿದ್ರೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೋ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮುಂದಿನ ಜಮೀನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.